ನಮಸ್ಕಾರ, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರೋಂಥ ಮುತ್ತೈದೆಯರಿಗೆಲ್ಲರನ್ನೂ ಕೂಡ ಮಾಮೂಲಿಯಾಗಿ ಈ ಥರ ನಾವು ಕುಂಕುಮನ ಕೊಡ್ತೀವಿ ಅಲ್ವಾ? ಇದ್ರ ಬದಲಾಗಿ ಬೇರೆ ಯಾವ ಥರ ನಾವು ಒಂದು ಬ್ಲೌಸ್ ಪೀಸ್ಗಳನ್ನ ಫೋಲ್ಡಿಂಗ್ ಮಾಡಿಬಿಟ್ಟು ಕುಂಕುಮ ಕೊಡಬಹುದು ಮತ್ತು ಹಾಗೆಯೇ ಹೇಗೆ ಸೇಫ್ಟಿಯಾಗಿರುತ್ತೆ ಅನ್ನೋದನ್ನು ಇವತ್ತು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆಯವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ ಬ್ಲೌಸ್ ಪೀಸು ಫೋಲ್ಡಿಂಗು ಎಷ್ಟು ಟೈಪು ಇದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ.
ಮಾಮೂಲಿಯಾಗಿ ಯಾವಾಗಲೂ ಕೂಡ ಈ ಥರ ಪ್ಲೇಟಲ್ಲಿ ಈ ಥರ ಬ್ಲೌಸ್ ಪೀಸು, ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಬಳೆ, ಅರಿಶಿನ, ಕುಂಕುಮ, ಹೂವು ಇಟ್ಬಿಟ್ಟು ಕೊಡ್ತೀವಲ್ವ. ಈ ಥರ ಕೊಡೋ ಬದಲು ಬಳೆ, ಕುಂಕುಮ, ಹಾಗೆಯೇ ಬಟ್ಲಡಿಕೆ, ಅರಿಶಿನದ ಕೊಂಬು ಎಲ್ಲನೂ ಕೂಡ ಹೇಗೆ ನಾವು ಸೆಕ್ಯೂರ್ ಮಾಡಿಬಿಟ್ಟು ಕೊಡ್ಬೋದು ಅಂತ ಹೇಳಿಬಿಟ್ಟು ಇವಾಗ ನಾನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಾನು ಲೇಸನ್ನು ತೊಗೊಂಡಿದ್ದೀನಿ. ಲೇಸ್ ಇದ್ದರೆ ಲೇಸ್ ತೊಗೋಬೋದು, ಇಲ್ಲ ಅಂತಂದರೆ ನಿಮ್ಮ ಹತ್ರ ದಾರ ಇದ್ದರೆ ದಾರ ಬೇಕಾದರೂ ತೊಗೋಬೋದು. ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ಬಳೆಗಳನ್ನ ಇಟ್ಟು ಆಮೇಲೆ ಅರಿಶಿನ ಕುಂಕುಮದ್ದು ಪ್ಯಾಕೆಟ್ ಇರುತ್ತಲ್ಲ, ಅದ್ರ ಮಧ್ಯದಲ್ಲಿ ಈ ಥರ ದುಡ್ಡು, ಅಡಿಕೆ, ಅರಿಶಿನ ಕೊಂಬು ಇಟ್ಬಿಟ್ಟು ಆ ಬಳೆಯ ಒಂದು ಮಧ್ಯದಲ್ಲಿ ಈ ಥರ ಇಟ್ಬಿಡಬೇಕು. ಇಟ್ಟು ಅದ್ರ ಮೇಲೆ ಒಂದು ಹೂ ಇಟ್ಬಿಟ್ಟು ಈಗ ಇದನ್ನು ಗಂಟು ಹಾಕ್ಕೊಳ್ಳೋಣ. ಈ ಥರ ಗಂಟು ಹಾಕೊಳ್ಳೋದ್ರಿಂದ ಇದು ತುಂಬ ನೀಟಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಯಾವುದನ್ನು ಕೂಡ ಎಲ್ಲಿನೂ ಬಿದ್ದೋಗೋದಿಲ್ಲ, ನೀಟಾಗಿ ಕಾಣುತ್ತೆ. ಎಲ್ಲನೂ ಕೂಡ ಒಂದರಲ್ಲೇ ಇರೋದ್ರಿಂದ ಎಲ್ಲಿನೂ ಬೀಳೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಕರೆಕ್ಟಾಗಿ ಸೆಕ್ಯೂರ್ ಆಯ್ತಲ್ವಾ. ಆವಾಗ ಬಳೆನೂ ಕೂಡ ಏನೂ ಡ್ಯಾಮೇಜ್ ಆಗೋದಿಲ್ಲ. ಈ ಥರ ಕಟ್ಟೋದ್ರಿಂದ ಬಳೆನೂ ಸೇಫ್ಟಿಯಾಗಿರುತ್ತೆ. ಹಾಗೆ ಎಲ್ಲ ಐಟಮ್ಗಳು ಈ ಬಳೆ ಒಳಗಡೆನೆ ಬಂದ್ಬಿಡ್ತು ನೋಡಿ. ಈಗ ಬ್ಲೌಸ್ ಪೀಸು ಹಾಗೆಯೇ ಎಲೆ, ಅಡಿಕೆ, ಬಾಳೆಹಣ್ಣು ಇವನ್ನೆಲ್ಲನೂ ಕೂಡ ಇಟ್ಬಿಟ್ಟು ಇದೊಂದು ಬಳೆಯದು ಪ್ಯಾಕಿಂಗ್ ಈ ಥರ ಇಟ್ಟು ಕೊಟ್ಟರೆ ಆಯಿತು. ಇದು ಒಂದು ವಿಧಾನ. ಈಗ ಎರಡನೇ ವಿಧಾನ ನೋಡಿ. ಬ್ಲೌಸ್ನ ಸ್ಕ್ವೇರ್ ಆಗಿ ಫೋಲ್ಡಿಂಗ್ನ ಮಾಡಿಕೊಂಡು ಆಮೇಲೆ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಇದರಲ್ಲಿ ಮಾಮೂಲಿಯಾಗಿ ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ ಕೊಂಬು, ಹಾಗೆಯೇ ದುಡ್ಡು, ಅಡಿಕೆ ಎಲ್ಲನೂ ಇಟ್ಟುಬಿಟ್ಟು ಈಗ ಇದನ್ನು ಈ ಥರ ಫೋಲ್ಡ್ ಮಾಡಿ ಹಾಕಿ. ಇದು ನಮಗೆ ಪೋಸ್ಟ್ ಆಫೀಸ್ನಲ್ಲಿ ಈ ಥರ ಕವರ್ಗಳು ಬರ್ತಾಯಿತ್ತಲ್ಲ, ಆ ಥರ ಕಾಣುತ್ತೆ ಇದು. ಇದ್ರ ಸೈಡಲ್ಲಿ ಒಂದೊಂದು ಲೇಸ್ಗಳನ್ನ ಕಟ್ಟಿದ್ರೆ ಆಯಿತು. ಇದು ಕೂಡ ಸೆಕ್ಯೂರ್ ಆಗಿರುತ್ತೆ, ಹಾಗೆಯೇ ಟೈಟಾಗಿರುತ್ತೆ, ನೋಡೋದಕ್ಕೂ ನೀಟಾಗಿರುತ್ತೆ. ಎಲ್ಲ ಐಟಮ್ಸು ಒಳಗಡೆಗೆ ಇರುತ್ತೆ. ಈಗ ಮೂರನೇದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಫೋಲ್ಡಿಂಗ್ ಮಾಡ್ಕೋಬೇಕು ನೋಡಿ. ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಇದನ್ನು ಈ ಥರ ಒಳಗಡೆಗೆ ಬಳೆ ಹಾಕ್ಬಿಟ್ಟು ಒಳಕ್ಕೆ ಹಾಕ್ಬಿಡಿ. ಎರಡು ಸಮ ಇಟ್ಕೊಂಡು ಕಚ್ಚನ್ನೆಲ್ಲ ಕೂಡ ನೀಟಾಗಿ ಒಳಗಡೆಗೆ ತಳ್ಕೊಂಡು ಅದ್ರ ಮಧ್ಯದಲ್ಲಿ ಇವಾಗ ಎಲೆ ಅಡಿಕೆ ಹಾಗೂ ಬಾಳೆಹಣ್ಣು, ಅರಿಶಿನ ಕೊಂಬು, ಬಟ್ಲಡಿಕೆ, ಹೂವು ಅದೆಲ್ಲನೂ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡಿದ್ರೆ ಆಯಿತು. ಇದು ಮಧ್ಯದಲ್ಲಿ ನೀಟಾಗಿ ಹಾಗೆ ಕೂತ್ಕೊಳ್ಳುತ್ತೆ, ಒಂದು ಬ್ಯಾಗ್ ಟೈಪಲ್ಲಿ ಕಾಣುತ್ತೆ ಇದು. ಇದು ಕೂಡ ನೀಟಾಗಿ ಇರುತ್ತೆ ನೋಡಿ. ಈ ಥರ ಹಿಡ್ಕೊಂಡ್ರೆ ಆಯಿತು, ಎಲ್ಲೂ ಏನು ಬಿದ್ದು ಹೋಗೋದಿಲ್ಲ. ಈಗ ಇನ್ನೊಂದು ಥರ ತೋರಿಸ್ತೀನಿ ನೋಡಿ. ಈಗ ಇದು ಬಂದು ಕಳಸಕ್ಕೆ ಮೇಲ್ಗಡೆಗೆ ಕಿರೀಟ ಥರ ಬಂದ್ಬಿಟ್ಟು ಕೆಳಗಡೆಗೆ ಕಳಸಕ್ಕೆ ಬ್ಲೌಸ್ ಪೀಸ್ ಹಾಕೋ ಥರದ್ದು ಇದು ಫೋಲ್ಡಿಂಗ್ನ ತೋರಿಸ್ತಾ ಇದ್ದೀನಿ. ಮೊದಲು ಪೂರ್ತಿಯಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ನೆರಿಗೆನ ಹಿಡ್ಕೋಬೇಕು, ಒಂದು ಸೈಡ್ ಮಾತ್ರ ಹಿಡ್ಕೊಂಡು ಅದಕ್ಕೆ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಬೇಕು. ಮೇಲ್ಗಡೆ ಕಿರೀಟಕ್ಕೆ ಒಂದು 6 ಇಂಚಷ್ಟು ಉದ್ದ ಇದ್ದರೆ ಸಾಕು ನೋಡಿ. ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ಈ ಸೈಡ್ಗೆ ನೀಟಾಗಿ ಫೋಲ್ಡಿಂಗ್ನ ಮಾಡ್ಕೊಂಡು ಬಿಡಬೇಕು ನೋಡಿ. ಈ ಥರ 3 ಸಲ ಫೋಲ್ಡಿಂಗ್ ಆದರೆ ಸಾಕು, ಈ ಕಡೆಯಿಂದ ಒಂದು ಸಲ, ಆ ಕಡೆಯಿಂದ ಒಂದು ಸಲ. ಈಗ ಈ ನೆರಿಗೆ ಏನು ಹಿಡ್ದಿದ್ವಲ್ಲ ಅದನ್ನು ನೀಟಾಗಿ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಇವಾಗ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು. ವಿ ವಿ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ತಾ ಹೋಗ್ಬೇಕು ಈ ಥರ. ಈಗ ಕೊನೆಯಲ್ಲಿ ಉಳಿದಿರೋಂಥ ಪೀಸನ್ನು ಒಳಗಡೆಗೆ ಸೇರಿಸ್ಬಿಡ್ಬೇಕು ಇದನ್ನು ನೋಡಿ. ಇವಾಗ ಮೇಲ್ಗಡೆಗೆ ಕಿರೀಟ ಥರ ಬಂದು ಕೆಳಗಡೆಗೆ ವಿ ಶೇಪ್ ಬಂದಿದೆ ನೋಡಿ. ಈಗ ಓಪನ್ ಇರೋ ಸೈಡಿಂದ ನಾವು ಈ ಥರ ತೆಂಗಿನಕಾಯಿಗೆ ಹಾಕಿದಾಗ ಬ್ಲೌಸ್ ಪೀಸು ನೀಟಾಗಿ ಕೂತ್ಕೊಳ್ಳುತ್ತೆ. ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಕಳಸನ ಇಟ್ಟು ಡೆಕೋರೇಷನ್ ಮಾಡ್ಕೊಳ್ಳೋರಿಗೆ ಬ್ಲೌಸ್ ಪೀಸಲ್ಲೇ ಈ ಥರ ಡೆಕೋರೇಷನ್ ಮಾಡ್ಕೋಬೋದು. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ.
3 ಸಲ ಫೋಲ್ಡಿಂಗ್ ಮಾಡಿಕೊಂಡು ಇವಾಗ ಇದನ್ನು ಅಷ್ಟೇ ವಿ ಶೇಪಲ್ಲಿ ಈ ಥರ ಫೋಲ್ಡಿಂಗ್ ಮಾಡ್ತಾ ಹೋಗಬೇಕು. ಇದಕ್ಕೆಲ್ಲನೂ ಕೂಡ ಮೊದಲೆಲ್ಲನೂ ಬ್ಲೌಸ್ ಪೀಸಿನ ಕಣಗಳು ಅಂತ ಹೇಳಿಬಿಟ್ಟು ಇದಕ್ಕೆ ಹೇಳ್ತಾಯಿದ್ರು, ಬ್ಲೌಸ್ ಪೀಸ್ ಕಣ ಅಂತ. ಈಗ ಒಳಗಡೆಗೆ ಈ ಥರ ಎಲೆ ಅಡಿಕೆ ಹಾಗೂ ಬಳೆ ಎಲ್ಲನೂ ಕೂಡ ಇಟ್ಬಿಡ್ಬೋದು. ಇದರಲ್ಲಿ ಇನ್ನೊಂದು ಲೇಯರ್ ಇರುತ್ತಲ್ಲ, ಅದ್ರ ಒಳಗಡೆಗೆ ಈ ಥರ ಅರಿಶಿನ ಕುಂಕುಮನ ಕೂಡ ಇಡ್ಬೋದು. ಒಂದು ಸೈಡು ಇಷ್ಟ ಆಯಿತು, ಇದು ಕೂಡ ನೀಟಾಗಿ ಇರುತ್ತೆ, ಸೆಕ್ಯೂರ್ ಆಗಿರುತ್ತೆ. ಈಗ ಇನ್ನೊಂದು ಸೈಡು ಈ ಥರ ಓಪನ್ ಇರುತ್ತಲ್ವ, ಈ ಓಪನ್ ಇರೋ ಕಡೆಗೆ ನಾವು ಬಾಳೆಹಣ್ಣನ್ನು ಈ ಥರ ಇಟ್ಟರಾಯಿತು. ಎಲ್ಲನೂ ಕೂಡ ಈ ಒಂದು ಬ್ಲೌಸ್ ಪೀಸಲ್ಲೇ ಸೆಕ್ಯೂರ್ ಆಯಿತು ನೋಡಿ. ಇದು ಕೂಡ ಸೇಫ್ಟಿಯಾಗಿರುತ್ತೆ, ಇದು ನೀಟಾಗಿ ಕಾಣುತ್ತೆ ನೋಡಿ. ಬ್ಲೌಸ್ ಪೀಸಿನ ಕಣ, ಅದರಲ್ಲೂ ಕೂಡ ನಾವೆಲ್ಲ ಐಟಮ್ಸ್ ಇಟ್ಟು ಕುಂಕುಮನ ಕೊಡ್ಬೋದು. ಈಗ ಸಿಂಪಲ್ಲಾಗಿ ಬ್ಲೌಸ್ ಪೀಸ್ ಕಣ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಾರ್ಡ್ರ್ ಇರೋಂಥ ಬ್ಲೌಸ್ ಪೀಸ್ ಇದ್ರಂತೂ ಈ ಥರ ಬ್ಲೌಸ್ ಪೀಸ್ ಕಣ ಮಾಡಿದ್ರೆ ಅದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಪುಟ್ಟದಾಗಿನೂ ಕೂಡ ಇರುತ್ತೆ. ಇದು ಆಗಲೇ ನಾನು ಮಾಡಿ ತೋರಿಸಿದ್ದು ಅದು ಸ್ವಲ್ಪ ದೊಡ್ಡ ಸೈಜು, ಇದು ಚಿಕ್ಕದಾಗಿದೆ ನೋಡಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿದೆ ಅಂತ. ಈಗ ಇದ್ರ ಒಳಗಡೆಗೆ ಎಲೆ ಅಡಿಕೆ ಅರಿಶಿನ ಕೊಂಬು ಹಾಗೆ ಬಳೆಗಳನ್ನು ಇಟ್ಟರೆ ಆಯಿತು. ಇದಕ್ಕೆ ಬಾಳೆಹಣ್ಣು ಮೇಲಿಂದ ಇಟ್ಟು ಕೊಡ್ಬೋದು. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕಚ್ಚೆ ಒಳಗಡೆ ಹೋಗೋ ಥರ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಸ್ಕ್ವಯರ್ ಆಗಿ ಬರೋ ಥರ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಮೂಲೆಯಿಂದ ಈಗ ನಾವು ಒಳಗಡೆಗೆ ಈ ಥರ ಫೋಲ್ಡಿಂಗ್ನ ಮಾಡ್ಕೋಬೇಕು. ಎಷ್ಟು ಲೇಯರ್ ಇದೆ ಅಷ್ಟು ಲೇಯರ್ ಕೂಡ ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು 3 ಲೇಯರ್ ಬರುತ್ತೆ. 3 ಲೇಯರ್ನು ಫೋಲ್ಡಿಂಗ್ ಮಾಡಿ ಈ ಥರ ವಿ ಶೇಪಲ್ಲಿ ಮೂಲೆಯಿಂದ ಮೂಲೆಗೆ ಫೋಲ್ಡ್ ಮಾಡಬೇಕು. ಈಗ ನೋಡಿ, ಈ ಕವರು ಪ್ಯಾಕ್ ಥರ ಇದೆಲ್ಲ ಅದ್ರ ಒಳಗಡೆಗೆ ಇವಾಗ ಎಲ್ಲನೂ ಸೇರಿಸಿದ್ರೆ ಆಯಿತು, ನೀಟಾಗಿ ಒಳಗಡೆಗೆ ಹೋಗ್ಬಿಡುತ್ತೆ. ಒಂದು ಸೈಡು ಇದಾಯಿತು, ಇನ್ನೊಂದು ಸೈಡು ಕೂಡ ಹಾಗೆಯೇ ಕವರ್ ಇರುತ್ತಲ್ಲ, ಅದ್ರ ಒಳಗಡೆ ಬೇಕಾದರೆ ನೀವು ಬಾಳೆಹಣ್ಣನ್ನು ಇಡ್ಬೋದು. ಒಂದು ಸೈಡ್ ಅದು, ಒಂದು ಸೈಡ್ ಇದು. ಇದು ಕೂಡ ನೀಟಾಗಿ ಇರುತ್ತೆ ನೋಡಿ. ಇದು ಕೂಡ ಸೆಕ್ಯೂರ್ ಆಗಿದೆ. ಎರಡು ಸೈಡು ಕೂಡ ನಾವು ಇದನ್ನು ಕವರ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕೊಟ್ಟಾಗ ಬೀಳುತ್ತೆ ಅನ್ನೋ ಅಂಥ ಸಮಯದಲ್ಲಿ ಈ ಥರ ನಾವು ಐಡಿಯಾ ಮಾಡಿಬಿಟ್ಟು ಇದ್ರ ಒಳಗಡೆ ಇಟ್ಟು ಕೊಡ್ಬೋದು. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ.
ವಿ ಶೇಪಲ್ಲಿ ನೀಟಾಗಿ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಈಗ ಈ ಥರ ಸುತ್ತಾ ಹೋಗಬೇಕು. ಸುತ್ತಬಿಟ್ಟು ಒಂದು ಕೊನೆಯಿಂದ ಈಗ ರೌಂಡ್ ಹೊಡೆಸ್ತಾ ಬರಬೇಕು ಅದನ್ನು ನೀಟಾಗಿ. ನೋಡಿ, ಈ ಥರ ರೌಂಡ್ ಹೊಡೆಸಿದ ಮೇಲೆ ಮಧ್ಯಭಾಗದಲ್ಲಿ ಬೆರಳಿಂದ ಸ್ವಲ್ಪ ಮೇಲಕ್ಕೆ ಪುಷ್ ಮಾಡಿದಾಗ ಅದು ಸ್ಟೆಪ್ ಬೈ ಸ್ಟೆಪ್ ಕಾಣುತ್ತೆ. ಈಗ ಇಲ್ಲಿ ಡಬಲ್ ಟೇಪ್ ಇರುತ್ತಲ್ಲ, ಅದನ್ನು ಇಲ್ಲಿ ಸ್ಟಿಕ್ ಮಾಡಿ ಈ ಥರ ಸ್ಟಿಕ್ ಮಾಡಿಬಿಟ್ಟು ಈಗ ಮುಂದಗಡೆಗೂ ಕೂಡ ಒಂದು ಡಬಲ್ ಟೇಪ್ ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಅದರ ಮೇಲೆ ಒಂದು ಲೇಸನ್ನು ಅಂಟಿಸ್ಬೇಕು. ಈ ಥರ ಲೇಸ್ ಅಂಟಿಸ್ಬಿಟ್ಟು ಅದ್ರ ಮೇಲೆ ಒಂದು ಫ್ಲವರ್ನ ಈ ಥರ ಅಂಟಿಸ್ಬಿಟ್ರೆ ಆಯಿತು. ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಪ್ಯಾಕಿಂಗ್ ಕೂಡ ತುಂಬ ಚಿಕ್ಕದಾಗಿ ಬರುತ್ತೆ. ಇದು ರಿಯಲ್ ಫ್ಲವರ್ ಬೇಕಾದರೂ ಇಟ್ಕೋಬೋದು ನೀವು, ಆರ್ಟಿಫಿಷಿಯಲ್ ಫ್ಲವರ್ ಬೇಕಾದರೂ ಇಟ್ಕೋಬೋದು. ಇಲ್ಲಿ ಮೇಲ್ಗಡೆ ಮಧ್ಯದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಈ ಥರ ಒಂದು ಮುತ್ತನ್ನು ಅಂಟಿಸಿದ್ರೆ ಅದು ಕೂಡ ಇನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಥರ ಪ್ಯಾಕ್ಗಳು ಮಾಡಿದಾಗಲೂ ಕೂಡ ಇವು ತುಂಬ ನೀಟಾಗಿ ತುಂಬ ಸುಂದರವಾಗಿ ಚೆನ್ನಾಗಿ ಕಾಣುತ್ತೆ. ಈ ಥರ ಫೋಲ್ಡಿಂಗ್ ಮಾಡಿ ಬೇಕಾದರೂ ಕುಂಕುಮ ಕೊಡ್ಬೋದು. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮೂಲೆ ಮೂಲೆ ಕಡೆಯಿಂದ ಈ ಥರ ವಿ ವಿ ಶೇಪಲ್ಲಿ ಫೋಲ್ಡಿಂಗ್ನ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಮಧ್ಯದಲ್ಲಿ ನಾಲ್ಕು ಕಡೆಯಿಂದನೂ ಮೂಲೆ ಹಿಡ್ಕೊಂಡು ಸ್ಟಿಚಿಂಗ್ನ ಹಾಕೋಬೇಕು. ಇದನ್ನು ಈ ಥರ ಸ್ಟಿಚಿಂಗ್ ಹಾಕ್ಕೊಂಡು ದಾರ ಕಟ್ ಮಾಡಿಬಿಟ್ಟು ಈಗ ಮೂಲೆ ಇರುತ್ತಲ್ಲ, ಆ ಮೂಲೆ ಹತ್ರ ಎರಡು ಬಳೆಯನ್ನು ಇಟ್ಬಿಟ್ಟು ಅಲ್ಲಿ ಸ್ಟಿಚಿಂಗ್ನ ಹಾಕೋಬೇಕು. ಇಲ್ಲಿ ಸ್ಟಿಚಿಂಗ್ ಯಾಕೆ ಹಾಕ್ತಾ ಇದ್ದೀನಿ ನಾನು ಅಂದರೆ, ಮಧ್ಯದಲ್ಲಿ ಬಾಳೆಹಣ್ಣು ಅದೆಲ್ಲ ಇಟ್ಟಾಗ ಭಾರ ಆಯಿತು ಅಂದರೆ ಡಬಲ್ ಸೈಡು ಸ್ಟಿಕ್ಕರ್ ಅಂಟಿಸಿದಾಗ ಅದು ಬಿಟ್ಕೊಂಡು ಬಿಡ್ಬೋದು. ಹಾಗಾಗಿ ನಾನಿಲ್ಲಿ ಸ್ಟಿಚಿಂಗ್ನ ಹಾಕ್ತಾ ಇದ್ದೀನಿ. ಈಗ ನೀವು ಎಷ್ಟೇ ಭಾರ ಇರೋ ಅಂಥದ್ದನ್ನು ಇದ್ರ ಮಧ್ಯದಲ್ಲಿಟ್ಟರೂ ಕೂಡ ಏನೂ ಬಿಚ್ಕೊಳ್ಳೋದಿಲ್ಲ. ಇದು ಕೂಡ ಸೇಫ್ಟಿಯಾಗಿ ನೀಟಾಗಿ ಚೆನ್ನಾಗಿರುತ್ತೆ. ಒಂದು ಸೈಡ್ ಇಟ್ಬಿಟ್ಟು ನೋಡಿ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಸೈಡಲ್ಲಿರೋದನ್ನು ಒಳಕ್ಕೆ ಫೋಲ್ಡ್ ಮಾಡಿಬಿಡ್ಬೇಕು ಈ ಥರ. ಇದು ಕೂಡ ಒಳ್ಳೆ ಪರ್ಸ್ ಥರ ಕಾಣುತ್ತೆ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ, ಯಾವುದು ಬಿದ್ದೋಗೋದಿಲ್ಲ, ನೀಟಾಗಿ ಇರುತ್ತೆ. ನೋಡಿ ಎಷ್ಟು ಥರದಲ್ಲಿ ನಾವು ಬ್ಲೌಸ್ ಪೀಸ್ಗಳನ್ನ ಫೋಲ್ಡಿಂಗ್ ಮಾಡಿಬಿಟ್ಟು ಕುಂಕುಮ ಕೊಡ್ಬೋದು. ಹಾಗೆ ಕಳಸಕ್ಕೆ ಯಾವ ಥರ ನಾವು ಬ್ಲೌಸ್ ಪೀಸ್ನ ಇಡ್ಬೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಎಲ್ಲನೂ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಎಷ್ಟು ಸುಂದರವಾಗಿದೆ ಎಲ್ಲನೂ ಬ್ಲೌಸ್ ಪೀಸ್ಗಳು ಕೂಡ. ಇನ್ನು ಕೆಲವೊಂದು ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋನಲ್ಲಿ ನಾನು ತೋರಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.